Hi guys, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಸಂಜೆ ಮೇಲಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಶಾಪಿಂದ ಬಂದುಬಿಟ್ಟು ಟೀ ಮಾಡಿಕೊಟ್ಟಿದ್ದೆ, ಹಾಗೆ ಸ್ವಲ್ಪ ಉಪ್ಪಿಟ್ಟಿತ್ತು ಬೆಳಗ್ಗೆದು, ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಟ್ಟಿದ್ದೆ. ನೋಡಿ ನನ್ನ ಮಗಳು ಎಷ್ಟು ಇದು ಮಾಡ್ತಾ ಇದ್ದಾಳೆ ಅಂತೇಳಿ. ತಿನ್ನು ನೋಡೋಣ, ಚೆನ್ನಾಗಿದಾ?
ತಿನ್ನಬೇಕು.
ಹೆಂಗಿದೆ?
ಖಾರ
ಖಾರನಾ?
ಇಲ್ಲ.
ಕೆಳಗೆಲ್ಲ ಚಲ್ಬಾರ್ದು. ಪಪ್ಪಂಗೆ ಕೊಡಿ, ಪಪ್ಪ ತಿನ್ಲಿ, ಪಪ್ಪ ಪಾಪ ಅಲ್ಲ.
ದೇತೇನೆ
ಪಪ್ಪ ಬೇಕು.
ದೇತೇನೆ. ಹ್ಞೂ,
ಪಪ್ಪ ಇದು ತಿನ್ನು ಪಪ್ಪ.
ಅದು ಬೇಡ, ದೇತೇನೆ.
ಏನು ಇದು?
ಹಾಂ, ಕೊಡಿ ಪಾಪ.
ಇದು ತಿನ್ನು.
ಹ್ಞೂ, ತಿನ್ನಲ್ಲ.
ಇದು ತಿನ್ನು.
ಹ್ಞೂ
ಕೊಡ.
ಹ್ಞೂ
ಚೆಂದ ನಾನು ತಿನ್ನು.
ಹ್ಞೂ ಹ್ಞೂ ದೇತೇನೆ.
ಆ ಆ ಆ ಆ ಅಯ್ಯೋ ಅಯ್ಯೋ.
ಹ್ಞೂ ಹ್ಞೂ ಹ್ಞೂ
ಚೆಂದೈತೆ. ಚೆಂದ.
ಚಂದ.
ದೇತೇನೆ.
ತಗೋ. ಚೆಂದೈತೆ ಚೆಂದ.
ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಮಾಡಿದ್ದೆ, ಇವಾಗ ಸ್ವಲ್ಪ ಉಳಿದಿತ್ತಲ್ಲ, ಹಂಗಾಗಿ ಟೀಗೆ ಸ್ವಲ್ಪ ಬಿಸಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಬಿಸಿ.
ಹ್ಞೂ.
ಕೆಳಗೆಲ್ಲ ಚಲ್ಬೇಡದೀಯ, ಕ್ಲೀನ್ ಮಾಡೋಕ್ಕಾಗಲ್ಲ. ನಾನು ಬೆಳಗ್ಗೆನೆ ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ. ಮಧ್ಯಾಹ್ನ ಊಟಕ್ಕೆ ಬರ್ತೀವಲ್ವ, ಅವಾಗ ಊಟ ಮಾಡಿದ್ದು. ಹಾಗೆ ಸಂಜೆ ಬಂದು ಟೀ ಕುಡ್ಬಿಟ್ಟು ತಿಂಡಿ ತಿಂದಿದ್ದೆಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ಇದೆ, ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ಮಧ್ಯಾಹ್ನ ಬರ್ತಾ ಮೀನು ತೊಗೊಬಂದಿದ್ವಿ, ಬಾಂಗ್ಡೆ ಮೀನು ತೊಗೊಬಂದಿದ್ವಿ. ಬೆಳಗ್ಗೆನೆ ಮಧ್ಯಾಹ್ನಕ್ಕಂತ ಪಲಾವ್ ಮಾಡಿಟ್ಟು ಹೋಗಿದ್ದೆ. ಬಾಂಗ್ಡೆ ಮೀನು ತಂದಿದ್ವಲ್ಲ, ಅದ್ರಲ್ಲಿ 2 ಮೀನು ಮಾತ್ರ ತೆಗೆದ್ಬಿಟ್ಟು ಅವಾಗಲೇ ಕ್ಲೀನ್ ಮಾಡಿ ಫ್ರೈ ಮಾಡಿ ಊಟ ಮಾಡ್ಕೊಂಡು ಹೋಗಿದ್ವಿ. ಇವಾಗ ಸ್ವಲ್ಪ ಮೀನಿದೆ, ಅದನ್ನ ಕ್ಲೀನ್ ಮಾಡ್ಕೊಡ್ತೀನಿ. ಮಿಥುನು ಕೇರಳ ಸ್ಟೈಲಲ್ಲಿ ಮೀನು ಸಾರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಾತ್ರೆ ತೊಳೆದ್ಬಿಟ್ಟು ಮೀನು ಕ್ಲೀನ್ ಮಾಡಿಕೊಟ್ರೆ ಕೆಲಸ ಮುಗೀತು. ಅವರು ನಾನು ಇವಾಗ ಪಾತ್ರೆ ತೊಳೆದು ಮೀನು ಕ್ಲೀನ್ ಮಾಡೋ ತನಕ ಪಾಪುನ ಎತ್ಕೊಂಡಿರ್ತಾರೆ. ಅವು ಒಬ್ರು ಕೆಲಸ ಮಾಡೋದಕ್ಕೆ ಒಬ್ರು ಪಾಪುನ ನೋಡ್ತಾನೆ ಇರಬೇಕು, ಇಲ್ಲಾಂದ್ರೆ ಎಷ್ಟು ಕಿತಾಪತಿ, ತುಂಬಾನೇ ಕಿತಾಪತಿ ಅಪ್ಪ ನನ್ನ ಮಗಳು. ಹಾಗಾಗಿ ಇವಾಗ ನಾನು ಪಾತ್ರೆ ತೊಳಿತೀನಿ, ಅಷ್ಟರಲ್ಲಿ ಮೀನು ಕ್ಲೀನ್ ಮಾಡಿ ಕೆಲಸ ಮುಗಿಯುತ್ತೆ. ಇವಾಗ ಬೇರೆ ಶಾಪಿಂಗ್ ಹುಡುಗಿ ಬೇರೆ ಬರ್ತಾ ಇಲ್ಲ 2 ಡೇಸಿಂದ. ಅವಳು ಬರ್ತಾಳೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಬಟ್ಟೆ ಎಲ್ಲ ತೊಗೊಂಡಿದ್ದೆ. ಫಿನಿಶಿಂಗ್ ಎಲ್ಲ ಮಾಡ್ಕೊಡ್ತಿದ್ಲು, ನಾನು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರೆ ಫಿನಿಶಿಂಗ್ ಮಾಡ್ಕೊಡ್ತಿದ್ಲು. ಅವಳು ಬರ್ತಾಳೆ ಅಂದ್ಕೊಂಡು ಪೀಸ್ನ ಬಟ್ಟೆಗಳನ್ನು ತೊಗೊಬಿಟ್ಟಿದ್ದೆ. ಇವಾಗ ಬೇರೆ ಸಡನ್ನಾಗಿ ಅವಳು ಬರ್ತಿಲ್ಲ, ಅದಕ್ಕೆ ಯಾರನ್ನೂ ನಂಬ್ಕೋಬಾರ್ದು. ಏನಿಲ್ಲ, ಸ್ವಲ್ಪ ಜಾಸ್ತಿ ನಾವು ಎಫರ್ಟ್ ಹಾಕ್ಬೇಕು. ಇವಾಗ ಸ್ವಲ್ಪ ಬೇಗ ಎದ್ದೇಳ್ತಿದ್ದೀನಿ, ಬೇಗ ಎದ್ಬಿಟ್ಟು ಬೇಗ ಕೆಲಸ ಎಲ್ಲ ಮುಗಿಯುತ್ತೆ. ಇವತ್ತು ಅಷ್ಟೇ 9:45ಗೆ ಕೆಲಸ ಎಲ್ಲ ಮುಗೀತು, ಶಾಪಿಗೆ ಹೋದ್ವಿ. ಹಾಗೆ ಮಧ್ಯಾಹ್ನ ಅವಾಗೆಲ್ಲ ಆಗಿದ್ರೆ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೆ ಶಾಪಿಗೆ. ಮಧ್ಯಾಹ್ನ ಲಂಚಿಗೆ ಸಾರಿ ಊಟಕ್ಕೆ ಬಂದ್ಬಿಟ್ರೆ ಲೇಟಾಗಿ ಹೋಗ್ತಾ ಇದ್ವಿ, 1 ಅವರ್ 2 ಅವರ್ ಮನೇಲಿ ಇದ್ಬಿಟ್ಟು ಹೋಗ್ಬಿಡ್ತಿದ್ವಿ. ಇವಾಗ ಅರ್ಧ ಗಂಟೆ ಬ್ರೇಕ್ ಅಷ್ಟೇ, ಮಧ್ಯಾಹ್ನ ಬಂತು ಒಂದು ಅರ್ಧ ಗಂಟೆ ಊಟ ಮಾಡಿಕೊಂಡು ಹೋಗ್ತೀವಿ. ಫಿನಿಶಿಂಗಿಗೆಲ್ಲ ನಾನೇ ಫ್ರೀ ಇದ್ದಾಗ ಮಾಡೋದು, ಇಲ್ಲಾಂದ್ರೆ ಮಮತಕ್ಕ ಅಂತ ಇದ್ದಾರೆ ಪಾಪ, ನನಗೆ ಅವಾಗ್ಲಿಂದನೂ ಅವರೇ ಫಿನಿಶಿಂಗ್ ಮಾಡ್ಕೊಡ್ತಾ ಇದ್ದಿದ್ದು. ಹೋಗೋದಕ್ಕೆ ಮನೆಗೆ ಹೋಗೋದಕ್ಕೆ ತೊಗೊಂಡು ಹೋಗ್ತಾರೆ, ಬೆಳಗ್ಗೆ ತೊಗೊಬಂದು ಕೊಡ್ತಾ ಇದ್ರು. ಇವಾಗ ಅವ್ರಿಗೆ ಕೊಡ್ತಾ ಇದ್ದೀನಿ. ಫ್ರೀ ಇದ್ದಾಗ ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ಯಾರನ್ನೂ ನಂಬ್ಕೋಬಾರ್ದು. ಅವಳು ಬರ್ತಾ ಇಲ್ಲ ಬಿಡಿ. ಮಿಥುನ್ ಇಲ್ದಿದ್ದಾಗಲೇ ನಾನೊಬ್ಬಳೇ ಮೇಂಟೈನ್ ಮಾಡಿದ್ದೀನಿ ಶಾಪ್ನ, ನಾನೊಬ್ಬಳೇ ಸ್ಟಿಚಿಂಗ್ ಮಾಡಿ ಫಿನಿಶಿಂಗ್ ಮಾಡಿ ಶಾಪ್ನು ನೋಡಿಕೊಂಡು ಮೇಂಟೈನ್ ಮಾಡಿದ್ದೀನಿ. ಇವಾಗ ಮಿಥುನು ಇದಾರಲ್ವ, ಅವರು ಸ್ವಲ್ಪ ಶಾಪ್ ನೋಡ್ಕೋತಾರೆ, ನಾನು ಸ್ಟಿಚಿಂಗ್ ಮಾಡಿದ್ರೆ ಅಲ್ಲಿಗೆ ಅಲ್ಲಿಗೆ ಇದಾಗುತ್ತೆ, ನಮಗೂ ಅವಳು ಸ್ಯಾಲ್ರಿ ಕೊಡೋ ದುಡ್ಡು ಉಳಿಯುತ್ತೆ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ನಾನು ಏನು ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗ್ಲಿಲ್ಲ, ಇನ್ಯಾವುದೋ ಹುಡುಗಿ ಬೇಡ ಅಂತೇಳ್ಬಿಟ್ಟು ನಾವಿಬ್ಬರೇ ಹೆಂಗಾದ್ರೂ ಮೇಂಟೈನ್ ಮಾಡೋಣ ಅಂತೇಳಿ ಇಬ್ಬರು ಸೇರಿ ಮೇಂಟೈನ್ ಮಾಡಿದ್ರೆ ಆಯಿತು ಅಂತೇಳಿ. ಪಾಪುಗೆ ಹಾಲು ಬಿಸಿ ಇಟ್ಟಿದ್ದೀನಿ, ಉಗ್ಗು ಬೇಕು ಉಗ್ಗು ಬೇಕು ಅಂತಿದ್ದಾಳೆ, ಹಾಲು ಬಿಸಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆಗಳನ್ನ ತೊಳ್ಕೊಂಡು, ಜಾಸ್ತಿ ಏನಿಲ್ಲ, ಅದೇ ಬೆಳಗ್ಗೆ ಬೆಳಗ್ಗೆ ಹೋಗೋತ್ತಿಗೆ ತಿಂಡಿ ತಿಂಡಿ ಸತ್ತ ನಾನು ತೊಳೆದಿಟ್ಟೆ ಹೋಗ್ತೀನಿ, ಅಂದರೆ ಸಂಜೆ ಜಾಸ್ತಿ ಆಗ್ಬಿಡುತ್ತೆ ಕೆಲಸ ಅಂತ ಹೇಳ್ಬಿಟ್ಟು. ಇವಾಗ ಬಂದು ಮಧ್ಯಾಹ್ನ ಒಂದು ಊಟ ಮಾಡಿದ್ದು, ಹಾಗೆ ಇವಾಗ ಬಂದು ಟೀ ಕುಡ್ದಿದ್ದು, ಸ್ವಲ್ಪ ಪಾತ್ರೆಗಳೆಲ್ಲ ಇದೆ, ಪಾತ್ರೆಗಳೆಲ್ಲ ತೊಳೆದ್ರೆ ಆಯಿತು, ಇನ್ನೇನಿಲ್ಲ. ನೈಟಿಗೆ ಮೀನು ಸಾರು ಮಾಡ್ತೀನಿ ಅಂದಿದ್ದಾರೆ, ಚಪಾತಿ ಮಾಡೋದು ಇಲ್ಲಾಂದರೆ ದೋಸೆ ಇಟ್ಟಿದೆ, ದೋಸೆ ಮಾಡ್ತೀನಿ, ಎರಡರಲ್ಲಿ ಒಂದು ಮಾಡಿದ್ರೆ ಆಯಿತು. ಸರಿ, ನನ್ನ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಸಿಗ್ತೀನಿ. ನಾನಿವತ್ತು ಮತ್ತಿ ಮೀನು ಅಂದರೆ ಬೂತಾಯಿ ಮೀನು ತೊಗೋಬೇಕು ಅಂತ ನೋಡ್ತಾ ಇದ್ದೆ. ಬೂತಾಯಿ ಮೀನು ಇರಲಿಲ್ಲ, ಅಲ್ಲಿ ಇದ್ದಿದ್ದು ಬಾಂಗಡೆ ಮೀನು ಮಾತ್ರ ಇದ್ದಿದ್ದು, ಅದಕ್ಕೆ ಇದನ್ನೇ ತೊಗೊಂಡೆ. ಇದು ಫ್ರೆಶ್ ಆಗಿತ್ತು, ನೋಡ್ಬೋದು, ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಶ್ ಆಗಿತ್ತು. ತುಂಬ ಏನು ದೊಡ್ಡ ಸೈಜ್ ಅಲ್ಲ, ಮೀಡಿಯಮ್ ಸೈಜು. ಮಧ್ಯಾಹ್ನನೇ ಇದೆರಡು ತೆಗೆದು ಫ್ರೈ ಮಾಡಿದ್ದೆ. 1 kg ತೊಗೊಂಡಿದ್ದೆ ನಾನು ಅಷ್ಟೇ. 150 ರೂಪಾಯಿ 1 kg ಬಾಂಗಡೆ ಮೀನಿಗೆ ನಮ್ಮೂರಲ್ಲಿ. ಇವಾಗ ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಹಂಗೆ ಸಿಂಕಲ್ಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ಮೀನಲ್ಲೇ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದಾದಂಥ ಮೀನು ಅಂದರೆ ಅದು ಬಾಂಗಡೆ ಮೀನೇ. ಈಸಿಯಾಗಿ ಕ್ಲೀನ್ ಮಾಡ್ಬೋದು ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಆಮೇಲೆ ಸಿಸರಲ್ಲಿ ಅದ್ರ ಈ ಥರ ಇದೆಯಲ್ವಾ ರೆಕ್ಕೆ, ಅದನ್ನೆಲ್ಲ ಕಟ್ ಮಾಡಿದ್ರೆ ಆಯಿತು ಅಷ್ಟೇ. ಇದರಲ್ಲೇನು ಜಾಸ್ತಿ ಮುಳ್ಳು ಇರಲ್ಲ, ವೇಸ್ಟು ಜಾಸ್ತಿ ಇರಲ್ಲ. ಹಿಂಗೆ ಓಪನ್ ಮಾಡಿಬಿಟ್ಟು ಹಿಂಗೆ ತೆಗೆದ್ರೆ ಆಯಿತು, ಮುಗ್ದೇ ಹೋಯ್ತು. ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ. ನನಗೆ ಕಾಯೋ ಅಷ್ಟು ಟೈಮ್ ಇರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಬರುವಾಗ ನಾನು ಮೀನು ತೊಗೊಂಡು ಹಾಗೆ ಬಂದೆ, ಇಲ್ಲಾಂದರೆ ಒಂದು 10-15 ನಿಮಿಷ ಅಲ್ಲಿ ನಿಂತ್ಕೊಂಡು ಕಾಯಬೇಕಾಗತ್ತೆ. ಇನ್ನು ಬಂದು ನಾನು ಊಟ ಎಲ್ಲ ಮಾಡಿಕೊಂಡು ಹೋಗೋತ್ತಿಗೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದೆಯಲ್ವಾ, ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಮೀನು ಸಾರು ಮಾಡಲ್ಲ, ಯಾಕಂದರೆ ಒಂದೊತ್ತು ಮೀನು ಸಾರು ತಿಂದರೆ ಮತ್ತೆ ಮೀನು ಸಾರನ್ನ ತಿನ್ನಲ್ಲ ಮಿಥುನವರು. ಹಾಗಾಗಿ ಇದರಲ್ಲಿ ಸ್ವಲ್ಪ ಮೀನು ತೆಗೆದ್ಬಿಟ್ಟು ಮಾತ್ರ ಸಾರು ಮಾಡೋದು, ಇನ್ನೆಲ್ಲ ಫ್ರೈಗೆ ಹಂಗೆ ಮಿಕ್ಸ್ ಮಾಡಿರ್ತೀನಿ. ಫ್ರೈ ಆದರೆ ಊಟಕ್ಕೆ ಯಾವಾಗ ಬೇಕು ಆವಾಗ ಫ್ರೈ ಮಾಡಿಟ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು.
ನನಗೆ ಈ ಥರ ಮೀನೆಲ್ಲ ಕ್ಲೀನ್ ಮಾಡೋದಂದರೆ ಇಷ್ಟ ಆಗುತ್ತೆ. ಒಬ್ಬೊಬ್ಬರಿಗೆ ಈ ಥರ ಮೀನೆಲ್ಲ ಕ್ಲೀನ್ ಮಾಡೋದು ನೋಡೋದೆಲ್ಲ ಇಷ್ಟಪಡಲ್ಲ. ಒಬ್ಬೊಬ್ಬರು ಮೀನು ಕ್ಲೀನ್ ಮಾಡೋದು ನೋಡಿದ್ರೆ ಮೀನು ತಿನ್ನಲ್ಲ, ಹಂಗೆಲ್ಲ ಇರ್ತಾರೆ. ಬಟ್ ನನಗೆ ಹಾಗೇನಿಲ್ಲ, ನಾನು ಸಣ್ಣದ್ರಿಂದನೂ ಅಷ್ಟೇ ಮೀನು ಕ್ಲೀನ್ ಮಾಡೋದು ಅದನ್ನೆಲ್ಲ ನೋಡಿದ್ದೀನಿ. ನಾನು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡಿ ಇವಾಗ ಚೆನ್ನಾಗಿ ಕ್ಲೀನ್ ಮಾಡೋದು ಕಲ್ತ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ಲೀನ್ ಆಯಿತು. ಅಷ್ಟೊಂದು ಬೆಳ್ಳುಳ್ಳಿ, ಶುಂಠಿ,
ಲೂಸ್ இருக்கா? இல்லை இல்லையா?
ಶುಂಠಿ ಇದು ಇಂಜಿ.
அது வேண்டாம், அதை அப்படியே கட் பண்ணுவாங்க.
ಇಷ್ಟು ದಿನ ನಿಮಗೆ ಕರ್ನಾಟಕ ಸ್ಟೈಲ್ ನಾನು ಮಾಡೋ ಮೀನು ಸಾರು ರೆಸಿಪಿನ ನೋಡಿ ಬೇಜಾರಾಗಿರುತ್ತಲ್ವಾ, ಹಾಗಾಗಿ ಇವತ್ತು ಮಿಥುನ್ ಅವ್ರು ಮಾಡೋ ಅಂಥ ಕೇರಳ ಸ್ಟೈಲು ಮೀನು ಸಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡೋಣ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನನಗೂ ಬರುತ್ತೆ, ಆದರೆ ನಾವು ಹೆಂಗೆ ಮಾಡಿದ್ರು ನಾವು ಮಾಡೋ ರೆಸಿಪಿ ಥರನೇ ಇರುತ್ತೆ. ಕೇರಳ ಸ್ಟೈಲ್ ಅದಾಗೋದೇ ಇಲ್ಲ. ನಾನು ಕೇರಳ ಸ್ಟೈಲ್ ಮಾಡೋಣ ಇವ್ರಿಗೆ ಇಷ್ಟ ಆಗುತ್ತೆ ಅಂತೇಳಿ ಮಾಡಿರ್ತೀನಿ, ಆದರೂ ಅದು ನಮ್ಮ ಕರ್ನಾಟಕ ಸ್ಟೈಲೇ ಆಗಿರುತ್ತೆ. ನಂಗೆ ಇಷ್ಟ ಆಗುತ್ತೆ, ಇವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಇವತ್ತು ನೀವೇ ಮಾಡಿ, ಆದರೆ ಹುಳಿ ಖಾರ ಜಾಸ್ತಿ ಇರಬೇಕು ಅಂತ ಹೇಳಿದ್ದೀನಿ ನಾನಿವಾಗ. ಇವರು ಮೀನು ಸಾರಿ ರೆಡಿ ಮಾಡ್ತಾರೆ, ನಾನು ಅಷ್ಟರಲ್ಲಿ ಚಪಾತಿಗೆ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ.
கொஞ்சம் புளி கொஞ்சம் தண்ணி போட்டுருவோம்.
ಇಷ್ಟು
ம், புளி அதிகம் வேணாம் நமக்கு.
ಮದ್ಯಾ
ம்
ಮತ್ಯಾ.
ம்.
ಇದು ಚಿಕ್ಕ ಮನೆ, ಚಿಕ್ಕ ಅಡುಗೆ ರೂಮ್ ಎಲ್ಲ ಹಂಗೆ ಕವರ್ ಆಗಲ್ಲ. ದೂರದಲ್ಲಿ ಟ್ರೈಪೋಡ್ ಇಟ್ಬಿಟ್ಟು ವಿಡಿಯೋ ಮಾಡಬೇಕು. ಇದಕ್ಕೆ ತೆಂಗಿನಕಾಯಿ, ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಮೆಂತೆ, ಉಳುವ.
ಉಳುವಿಲ್ಲ.
ಇದಕ್ಕೆ ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಕಾಯಿ ತುರಿ ಮತ್ತು
ಮತ್ತೇನೂ ಇಲ್ಲ ಅಷ್ಟೆ.
ಇದನ್ನಿಷ್ಟನ್ನು ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದಾರೆ. ಇದನ್ನು ನಮ್ಮ ಅತ್ತೆ ನಮಗೆ ಕೊಟ್ಟು ಕಳಿಸಿದ್ದು, ಒಂದು ಬಾಟಲಲ್ಲಿ ಕೊಟ್ಟು ಕಳಿಸಿದ್ರು. ಇಲ್ಲಿ ಕೋಲ್ಡಿಗೆ ಹಂಗೆ ಗಟ್ಟಿಯಾಗಿಬಿಟ್ಟಿದೆ. ಒಂದು ಬಾಕ್ಸಿಗೆ ಹಾಕಿಡೋಣ ಅಂದರೆ ನಂಗೆ ಬಾಕ್ಸ್ ತೊಗೊಬರಕ್ಕೆ ಮರ್ತು ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಬಾಕ್ಸೇ ತೊಗೊಬಂದಿಲ್ಲ, ಅದರಲ್ಲೇ ಇದೆ. ಮೀನು ಸಾರಿಗೆ ನಾರ್ಮಲಾಗಿ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಕೇರಳ ಸ್ಟೈಲಲ್ಲಿ ಮಾಡೋದಾದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೇ ಮಾಡ್ತಾರೆ. ಕೊಬ್ಬರಿ ಎಣ್ಣೆ ಬಿಟ್ಟು ಬೇರೆ ಆಯಿಲ್ನ ಯೂಸ್ ಮಾಡಲ್ಲ. ಅವ್ರಿಗೆ ಕೊಬ್ಬರಿ ಎಣ್ಣೆ ಹಾಕಿದ್ರೇ ಅದ್ರ ಫ್ಲೇವರು ರುಚಿ ಸಿಗೋದು ಅಂತ ಹೇಳ್ತಾರೆ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದಾರೆ, ಸ್ವಲ್ಪ ಮೆಂತೆ ಕಾಳನ್ನು ಹಾಕಿದ್ದಾರೆ.
ತುಂಬಾ ಡಿಫ್ರೆಂಟ್ ಇರುತ್ತೆ. ನಾವು ಮಾಡೋ ಮೀನು ಸಾರಿಗೂ ಇವ್ರು ಮಾಡೋ ಮೀನು ಸಾರಿಗೂ ಡಿಫ್ರೆನ್ಸ್ ತುಂಬಾ ಇರುತ್ತೆ. ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೇಂಜ್ ಇರುತ್ತೆ. ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದಾರೆ. ಲೈಟಿಂಗ್ ಸರಿ ಆಗ್ತಿಲ್ಲ, ಒಂಥರ ಶ್ಯಾಡೋ ಬೀಳ್ತಾ ಇದೆ. ಏನಿಲ್ಲ, ಕೊಬ್ಬರಿ ಎಣ್ಣೆ ಹಾಕಿದ್ದಾರೆ. ನೀವು ಒಳ್ಳೆಣ್ಣೆ ಹಾಕ್ಬೋದು. ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಮೆಂತೆ, ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದಾರೆ. ಇವಾಗ ಏನದು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದಾರೆ. ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸಾಕಾಗಿಲ್ವಾ ಎಣ್ಣೆ?
ಸಾಕು.
ಹೆಂಗ್ ಗೊತ್ತಾ, ಕೇರಳ ಸ್ಟೈಲ್ ಫುಡ್ಡಿಗೆಲ್ಲ ಈ ಕೊಬ್ಬರಿ ಎಣ್ಣೆ ಹಾಕಿದ್ರೇನೆ ಅದ್ರ ಟೇಸ್ಟ್ ಬರೋದು. ನಾವು ಏನು ಸನ್ಫ್ಲವರ್ ಆಯಿಲ್ ಹಾಕ್ತೀವಲ್ವ, ಅದಷ್ಟು ಆ ಫ್ಲೇವರ್ ಕೊಡಲ್ಲ ಕೇರಳ ಫುಡ್ಡಿನ ಥರ.
ಟೊಮಾಟೊ.
ನೆಕ್ಸ್ಟು ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಗ್ರೀನ್ ಚಿಲ್ಲಿ, ಈ ಶುಂಠಿ ಬೆಳ್ಳುಳ್ಳಿ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನ ಹಾಕೊಂಡಿದ್ದಾರೆ. ಹಾಕಿ ಟೊಮೊಟೊ.
ಅಯ್ಯೋ.
ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ರಲ್ವ ಟೊಮೊಟೊ ಹಣ್ಣು, ಅದನ್ನು ಹಾಕಿದ್ದಾರೆ. ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ರಲ್ವ ಮಸಾಲೆ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಮಸಾಲೆನೆಲ್ಲ ಹಾಕ್ಬಿಟ್ಟು ಒಂಚೂರು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಈ ಹುಣಸೆ ಹಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ, ಆ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕ್ತಾ ಇದ್ದಾರೆ. ನಾನು ಮೊದಲೇ ಹೇಳಿದ್ದೆ ಹುಳಿ ಹಾಗೆ ಖಾರ ಜಾಸ್ತಿ ಇರಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನೇ ಹುಳಿನ ಸ್ವಲ್ಪ ಜಾಸ್ತಿ ನೆನೆ ಹಾಕಿದ್ದೆ, ಹುಳಿನ ಹಾಕಿದರು. ಗ್ರೈಂಡ್ ಮಾಡಿದ ಮಸಾಲೆ ಹಾಕ್ಬಿಟ್ಟು ಎಷ್ಟು ನೀರು ಬೇಕು ಹಾಕ್ಬಿಟ್ಟು ಮತ್ತು ಹುಣಸೆ ಹಣ್ಣಿನ ರಸನ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಹಾಗೆ ಇದಕ್ಕೆ ಉಪ್ಪು ಹಾಕಿದ್ದಾರೆ. ಇದು ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದ್ಮೇಲೆ ಮೀನು ಹಾಕಬೇಕು. ಇವಾಗ ನೋಡ್ಬೋದು ಕುದೀತಾ ಇದೆ. ಉಪ್ಪೆಲ್ಲ ಟೇಸ್ಟ್ ಮಾಡಿ ನೋಡಿ, ಉಪ್ಪೆಲ್ಲ ಟೇಸ್ಟ್ ಮಾಡಿ ನೋಡಿದ್ವಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ಇನ್ನೂ ಕುದಿಬೇಕಾ? ಇನ್ನೂ ಕುದಿಬೇಕಂತೆ. ಕುದ್ಮೇಲೆ ಮೀನು ಹಾಕಬೇಕು.
ಮೀನು ಸಾರಾಗೋಷ್ಟೊತ್ತಿಗೆ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಮೀನು ಸಾರಿಗೆ ಚಪಾತಿ ಇವತ್ತು ನೈಟು. ದೋಸೆ ಹಿಟ್ಟು ಸಾಕು ಅಂದ್ಕೊಂಡಿದ್ದೆ, ಹಿಟ್ಟು ಸ್ವಲ್ಪ ಇದೆ, ಸಾಕಾಗಲ್ಲ, ಹಾಗಾಗಿ ಚಪಾತಿನೇ ಮಾಡೋಣ ಅಂತ ಹೇಳ್ಬಿಟ್ಟು. ದಿಯಾ ಇವಾಗ ನೋಡಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸಿದ ಮೇಲೆ ಈ ಥರ ಆಗಿದೆ. ನಾನು ಮಡಿಕೇಲಿ ನಾವು ಮಾಡಿರೋದ್ರಿಂದ ಇದು ಆರ್ದಂಗೂ ಗಟ್ಟಿ ಆಗುತ್ತೆ, ಒಂಥರ ಇಂಗುತ್ತೆ ಮಡಿಕೇಲಿ, ಅದು ಮಣ್ಣಿಂದಲ್ವಾ, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಬೇಕು ಮಡಿಕೇಲಿ ಮಾಡೋದ್ರಿಂದ, ಇಲ್ಲ ಅಂದರೆ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಇವಾಗ ನಾನು ಚಪಾತಿ ಮಾಡೋಕ್ಕೆ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೇ ಸತಿ ಲಟ್ಟಿಸ್ಕೊಂಡು ಹಾಗೆ ಬೇಯಿಸೋಕೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಲಟ್ಟಿಸ್ಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಚಪಾತಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇವಾಗ ಚಪಾತಿನೆಲ್ಲ ನಾನು ಮೊದಲೇ ಅರ್ದಿಟ್ಕೊಂಡಿದ್ದೆ, ಒಂದೇ ಸತಿ ಹರ್ಕೊಂಡು ಹರ್ಕೊಂಡು ಬೇಯಿಸೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದೊಂದಾಗಿ ಬೇಯಿಸ್ಕೋಬೇಕು. ಹೆಂಗೆ ಗೊತ್ತಾ, ನಾನ್ ಸ್ಟಿಕ್ ತವದಲ್ಲಿ ನಾನಿವಾಗ ಚಪಾತಿ ಮಾಡ್ತಿರೋದ್ರಿಂದ ಅಡಿಗಡೆ ಎಣ್ಣೆ ಹಾಕಬಾರ್ದು, ಎರಡು ಕಡೆನೂ ಬೇಯೋ ತನಕ ಎಣ್ಣೆ ಏನು ಹಾಕಬಾರ್ದು. ಎಣ್ಣೆ ಹಾಕ್ತಲೇನೆ ಎರಡು ಸೈಡು ಬೇಯಿಸಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಎರಡು ಕಡೆನೂ ಸ್ವಲ್ಪ ಬಿಸಿ ಮಾಡಿದ್ರೆ ಆಯಿತು, ಚೆನ್ನಾಗಿ ಚಪಾತಿ ಬರುತ್ತೆ. ಇವಾಗ ಮಿಥುನ್ ಅವರು ನೈಟ್ ಹೊತ್ತಲ್ಲಿ ತಿಂಡಿ ಅಂದರೆ ದೋಸೆ, ಚಪಾತಿ, ಪೂರಿ ಅಂತ ತಿಂದು ತಿಂದು ಇವಾಗ ನಾನು ನೈಟು ರೈಸ್ ಊಟ ಮಾಡೋದು ಕಮ್ಮಿ ಮಾಡಿದ್ದೀನಿ. ಅವ್ರ ಜೊತೆ ಓ ನನಗೊಬ್ಳಿಗೆ ರೈಸ್ ಮಾಡ್ಕೋಬೇಕಲ್ಲ ಅಂತೇಳಿ ಇವ್ರಿಗೆ ಏನು ಮಾಡ್ಕೊಡ್ತೀನಿ ಅದನ್ನೇ ನಾನು ತಿನ್ನೋದು. ನಾನೇನು ಕಲಸಿ ತುಂಬ ಹೊತ್ತು ಏನು ಇಟ್ಟಿಲ್ಲ, ಇವಾಗಲೇ ಕಲಸಿದ್ದು, ಇವಾಗಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಚೆನ್ನಾಗಿ ಉಬ್ಬಿ ಬರುತ್ತೆ. ಆ್ಯಕ್ಚುಲಿ ಮೀನು ಸಾರಿಗೆಲ್ಲ ರೊಟ್ಟಿ, ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬಟ್ ಮಿಥುನ್ ಅವ್ರಿಗೆ ಅಕ್ಕಿ ರೊಟ್ಟಿ ಇಷ್ಟ ಆಗಲ್ಲ, ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು ಚಪಾತಿ. ನಾವು ಆಶೀರ್ವಾದ ಆಟ ಯೂಸ್ ಮಾಡೋದು, ಚೆನ್ನಾಗಿರುತ್ತೆ. ಏನು ಗೊತ್ತಾ, ಆಯಿಲ್ ಹಾಕ್ತಲೇ ಮಾಡಿದ್ರೆ ಚೆನ್ನಾಗಾಗುತ್ತೆ. ಚಪಾತಿ ನಾನು ಸ್ವಲ್ಪ ಮಾಡಿದೆ, ಇವಾಗ ಮಿಥುನ್ ಅವ್ರು ಬೇಯಿಸ್ತಾ ಇದ್ದಾರೆ. ನನ್ನ ಮಗಳಿಗೆ ಒಂದು ಚಪಾತಿ ಹಾಕ್ಕೊಟ್ಟಿದ್ದೀನಿ, ಒಂದಲ್ಲ ಒಂದು ಅರ್ಧ ಚಪಾತಿ ಹಾಕ್ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ತಿನ್ನಿ ಮಗ್ನೋ, ಕೂದಲೆಲ್ಲ ಹೆಂಗಾಗ್ಬಿಟ್ಟಿದೆ, ಕಟ್ಟಾಕ್ಬಿಡ್ತಾ ಇಲ್ಲ, ಹಾಗಾಗಿ ಹಂಗೆ ಬಿಟ್ಟಿದ್ದೀನಿ. ಅಮ್ಮ ಊಟ ಮಾಡಿಸಿದ್ರು, ನಾನು ರೈಸ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಚಪಾತಿ ರಾತ್ರಿ ಬರೀ ಚಪಾತಿ ತಿಂದು ಮಂಗಿದ್ರೆ ಪಾಪಕ್ಕೆ ಸರಿಯಾಗಲ್ಲ ಅಂತೇಳ್ಬಿಟ್ಟು ಅಮ್ಮ ಅಲ್ಲೇ ಸೊಪ್ಪು ಸಾರು ಮಾಡಿದ್ರು, ಸೊಪ್ಪು ಸಾರಲ್ಲಿ ಊಟ ಮಾಡಿ ಕಳಿಸಿದ್ರು. ಚಪಾತಿ ಮಾಡಿದ್ನಲ್ವಾ ತಿಂತಾಳೆ ಅಂತ ಹೇಳ್ಬಿಟ್ಟು ಹಾಕೊಟ್ಟಿದ್ದೀನಿ. ತಿನ್ನೋದಿಲ್ಲಿ ಬರೀ ಆಟ ಆಡೋದು ನೋಡಿ ಇಲ್ಲಿ. ತಿನ್ಬೇಕು ಮಗ್ನ, ಇದ್ರಲ್ಲೆಲ್ಲ ಮಾಡಬಾರ್ದು.
ತಿನ್ನಿ, ಹೆಂಗ್ ತಿಂತೀರಾ ಅಂತ ತೋರಿಸಿ ನೋಡೋಣ. ಜಾಣ, ನೀ ಜಾಣನಾ? ಆ್ಯಕ್ಷನ್ ನೋಡಿ, ಕಣ್ಣಲ್ಲಿ ಆ್ಯಕ್ಷನ್. ಇವಾಗ ಚಪಾತಿ ಎಲ್ಲ ಆದಮೇಲೆ ಇಬ್ಬರೊಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು. ಯಾರಿದ್ದು? ನೈಟ್ ಊಟಕ್ಕೆ ಅಣ್ಣನೂ ಇಲ್ಲೇ ಬಂದ. ಅವನಿಗೆ ಚಪಾತಿ ಅಂದರೆ ಇಷ್ಟ, ಹಾಗಾಗಿ ನಮ್ಮನೇಲಿ ಚಪಾತಿ ಹಾಗೆ ಮೀನು ಸಾರಿತ್ತಲ್ಲ, ಅವನಿಗೆ ಇಲ್ಲಿಗೆ ಬಾರೋ ಊಟಕ್ಕೆ ಅಂತ ಹೇಳಿ ಕರೆದಿದ್ದೆ. ಇಲ್ಲೇ ಬಂದು ಊಟ ಮಾಡ್ತಾ ಇದ್ದ. ಇವತ್ತಿನ ಡೇನ ಹೀಗೆ ಕಳೆದ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.